ಗೂಗಲ್ ಮೆಟಾದಲ್ಲಿನ ಕನ್ನಡದ ತಪ್ಪು ಪದ ಬಳಕೆ ಕನ್ನಡಿಗರ ಪಿತ್ತವನ್ನ ನೆತ್ತಿಗೇರಿಸಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಗರಂ ಆಗಿದ್ದು ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದು ತಾಂತ್ರಿಕ ಯುಗ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದ್ರೆ ಅಂಗೈನಲ್ಲೇ ಎಲ್ಲ ಸಿಗುತ್ತೆ. ಆದ್ರೆ ಇದೇ ಟೆಕ್ನಾಲಜಿ ಎಡವಟ್ಟು ಮಾಡಬಹುದು ಅನ್ನುವುದಕ್ಕೆ ಈ ಪೋಸ್ಟ್ ಒಂದೇ ಸಾಕ್ಷಿ. ನಿಧನರಾದ ಬಹುಭಾಷಾ ತಾರೆ ಹಿರಿಯ ನಟಿ ಬಿ ಸರೋಜಾದೇವಿ ಪಾರ್ಥಿವ ಶರೀರಕ್ಕೆ ಸಿಎಂ ಸಿದ್ದರಾಮಯ್ಯ ಅಂತಿಮ ನಮನ ಸಲ್ಲಿಸಿದ್ದರು. ಮೆಟಾ ಸ್ವಯಂ ಅನುವಾದದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾಸ್ಡ್ ಅವೇ ಅಂತ ಆಗಿದೆ. ಮೆಟಾ ಪ್ಲಾಟ್ಫಾರ್ಮ್ಗಳಲ್ಲಿ ಕನ್ನಡ ವಿಷಯದ ದೋಷಪೂರಿತ ಪದಗಳಿಂದ ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಎಚ್ಚೆತ್ತಿದ್ದಾರೆ. ಮೆಟಾದಲ್ಲಿ ಕನ್ನಡ ವಿಷಯದ ಸ್ವಯಂ ಅನುವಾದದ ದೋಷಗಳು ಸತ್ಯ ವಿರೂಪಗೊಳಿಸಿ ಬಳಕೆದಾರರನ್ನ ದಾರಿ ತಪ್ಪಿಸುತ್ತಿವೆ. ಕೂಡಲೇ ಈ ದೋಷಗಳನ್ನು ಸರಿಪಡಿಸುವಂತೆ ಮೆಟಾಕ್ಕೆ ಪತ್ರ ಬರೆದಿದ್ದಾರೆ. ಮತ್ತೊಂದೆಡೆ ಗೂಗಲ್ ಮ್ಯಾಪ್ನಲ್ಲಿ ಇಂಗ್ಲಿಷ್ನಿಂದ ಕನ್ನಡ ಅನುವಾದದ ಎಡವಟ್ಟು ಆಗಿದೆ. ಸುಮಾರು 71,000 ಊರಿನ ಹೆಸರುಗಳ ಅನುವಾದದಲ್ಲಿ 50,000 ಊರಿನ ಹೆಸರು ತಪ್ಪು ಆಗಿ ಮುದ್ರಿತವಾಗಿದೆ.
ನಮ್ಮ ಊರಿನ ಹೆಸರುಗಳು ಸರಿಯಾಗಿ ಅನುವಾದ ಆಗಿಲ್ಲ ಎಂಬುದು 100ಕ್ಕೆ 100 ನಿಜ. ಮತ್ತು ಡಿ.ವಿ. ಸದಾನಂದಗೌಡರು ಹೇಳುವುದಕ್ಕೆ ಮುನ್ನವೇ ಅದು ನಮ್ಮ ಗಮನಕ್ಕೆ ಬಂದಿದೆ. ಮತ್ತು ಅದು ಮಾತ್ರ ಅಲ್ಲ, ಈಗ ನ್ಯಾಷನಲ್ ಹೈವೇ ಅಥಾರಿಟಿ NH ಇದೆಯಲ್ಲ, ಹೈವೇ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಆಯಾಯ ಊರುಗಳ ಹೆಸರು ಬರೀತಾರಲ್ಲ, ಅಲ್ಲಿ ಕೂಡ ತಪ್ಪುಗಳಿದೆ.
ಗೂಗಲ್ ಮೇಲೆ ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಪ್ರಾಧಿಕಾರಕ್ಕೆ ಇಲ್ಲ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಬಿಜೆಪಿ ಸಂಸದರು ಗೂಗಲ್ಗೂ ಪತ್ರ ಬರೆದು ಮನವಿ ಮಾಡಲಿ ಅಂತ ಕೋರಿದ್ದಾರೆ.
ಹಾಗಾಗಿ ತಪ್ಪು ಗೂಗಲ್ನಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆ ಇದೆ. ಇದನ್ನ ಹೇಗೆ ಪರಿಹರಿಸುವುದು ಎಂಬುದು ಒಂದು ಬಹಳ ದೊಡ್ಡ ಸಮಸ್ಯೆ. ಈಗ ಪ್ರಾಧಿಕಾರದ ಮೇಲೆ ಹೊತ್ತು ಹಾಕೋದು ಬಹಳ ಸುಲಭ. ಈಗ ನಾನೇನು ರಿಕ್ವೆಸ್ಟ್ ಮಾಡ್ತೀನಿ ಸದಾನಂದ ಗೌಡರನ್ನ ಅಂತಂದ್ರೆ, ನೀವು ನಮಗೆ ಬರೆಯುವುದರ ಜೊತೆಗೇನೆ ನೀವು ಗೂಗಲ್ಗೂ ಒಂದು ಪತ್ರ ಬರೀರಿ. ಈಗ ನೀವು ಮಾಜಿ ಮುಖ್ಯಮಂತ್ರಿಗಳು.
ಮೆಟಾ ಗೂಗಲ್ ಮ್ಯಾಪ್ಗಳಲ್ಲಿ ಆಗಿರುವ ಅನುವಾದದ ಎಡವಟ್ಟು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಸಮಸ್ಯೆಗೆ ಪರಿಹಾರ ಹುಡುಕುವ ಕೆಲಸ ತುರ್ತಾಗಿ ಆಗಬೇಕಿದೆ. Hanumanth, political bureau, Republic Kannada.
Google ಮೆಟಾದಲ್ಲಿನ ಕನ್ನಡದ ತಪ್ಪು ಪದ ಬಳಕೆ ಕನ್ನಡಿಗರ ಪಿತ್ತವನ್ನ ನೆತ್ತಿಗೇರಿಸಿದೆ. ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರೇ ಗರಂ ಆಗಿದ್ದು ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದು ತಾಂತ್ರಿಕ ಯುಗ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದ್ರೆ ಅಂಗೈನಲ್ಲೇ ಎಲ್ಲ ಸಿಗುತ್ತೆ. ಆದ್ರೆ ಇದೇ ಟೆಕ್ನಾಲಜಿ ಎಡವಟ್ಟು ಮಾಡಬಹುದು ಅನ್ನುವುದಕ್ಕೆ ಈ ಪೋಸ್ಟ್ ಒಂದೇ ಸಾಕ್ಷಿ. ನಿಧನರಾದ ಬಹುಭಾಷಾ ತಾರೆ ಹಿರಿಯ ನಟಿ ಬಿ ಸರೋಜಾದೇವಿ ಪಾರ್ಥಿವ ಶರೀರಕ್ಕೆ ಸಿಎಂ ಸಿದ್ದರಾಮಯ್ಯ ಅಂತಿಮ ನಮನ ಸಲ್ಲಿಸಿದ್ದರು. ಮೆಟಾ ಸ್ವಯಂ ಅನುವಾದದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾಸ್ಡ್ ಅವೇ ಅಂತ ಆಗಿದೆ.
ಮೆಟಾ ಪ್ಲಾಟ್ಫಾರ್ಮ್ಗಳಲ್ಲಿ ಕನ್ನಡ ವಿಷಯದ ದೋಷಪೂರಿತ ಪದಗಳಿಂದ ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಎಚ್ಚೆತ್ತಿದ್ದಾರೆ. ಮೆಟಾದಲ್ಲಿ ಕನ್ನಡ ವಿಷಯದ ಸ್ವಯಂ ಅನುವಾದದ ದೋಷಗಳು ಸತ್ಯ ವಿರೂಪಗೊಳಿಸಿ ಬಳಕೆದಾರರನ್ನ ದಾರಿ ತಪ್ಪಿಸುತ್ತಿವೆ. ಕೂಡಲೇ ಈ ದೋಷಗಳನ್ನು ಸರಿಪಡಿಸುವಂತೆ ಮೆಟಾಕ್ಕೆ ಪತ್ರ ಬರೆದಿದ್ದಾರೆ. ಮತ್ತೊಂದೆಡೆ ಗೂಗಲ್ ಮ್ಯಾಪ್ನಲ್ಲಿ ಇಂಗ್ಲಿಷ್ನಿಂದ ಕನ್ನಡ ಅನುವಾದದ ಎಡವಟ್ಟು ಆಗಿದೆ. ಸುಮಾರು 71,000 ಊರಿನ ಹೆಸರುಗಳ ಅನುವಾದದಲ್ಲಿ 50,000 ಊರಿನ ಹೆಸರು ತಪ್ಪು ಆಗಿ ಮುದ್ರಿತವಾಗಿದೆ.
ನಮ್ಮ ಊರಿನ ಹೆಸರುಗಳು ಸರಿಯಾಗಿ ಅನುವಾದ ಆಗಿಲ್ಲ ಎಂಬುದು 100ಕ್ಕೆ 100 ನಿಜ. ಮತ್ತು ಡಿ.ವಿ. ಸದಾನಂದಗೌಡರು ಹೇಳುವುದಕ್ಕೆ ಮುನ್ನವೇ ಅದು ನಮ್ಮ ಗಮನಕ್ಕೆ ಬಂದಿದೆ. ಮತ್ತು ಅದು ಮಾತ್ರ ಅಲ್ಲ, ಈಗ ನ್ಯಾಷನಲ್ ಹೈವೇ ಅಥಾರಿಟಿ NH ಇದೆಯಲ್ಲ, ಹೈವೇ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಆಯಾಯ ಊರುಗಳ ಹೆಸರು ಬರೀತಾರಲ್ಲ, ಅಲ್ಲಿ ಕೂಡ ತಪ್ಪುಗಳಿದೆ.
ಗೂಗಲ್ ಮೇಲೆ ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಪ್ರಾಧಿಕಾರಕ್ಕೆ ಇಲ್ಲ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಬಿಜೆಪಿ ಸಂಸದರು ಗೂಗಲ್ಗೂ ಪತ್ರ ಬರೆದು ಮನವಿ ಮಾಡಲಿ ಅಂತ ಕೋರಿದ್ದಾರೆ.
ಹಾಗಾಗಿ ತಪ್ಪು ಗೂಗಲ್ನಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆ ಇದೆ. ಇದನ್ನ ಹೇಗೆ ಪರಿಹರಿಸುವುದು ಎಂಬುದು ಒಂದು ಬಹಳ ದೊಡ್ಡ ಸಮಸ್ಯೆ. ಈಗ ಪ್ರಾಧಿಕಾರದ ಮೇಲೆ ಹೊತ್ತು ಹಾಕೋದು ಬಹಳ ಸುಲಭ. ಈಗ ನಾನೇನು ರಿಕ್ವೆಸ್ಟ್ ಮಾಡ್ತೀನಿ ಸದಾನಂದ ಗೌಡರನ್ನ ಅಂತಂದ್ರೆ, ನೀವು ನಮಗೆ ಬರೆಯುವುದರ ಜೊತೆಗೇನೆ ನೀವು ಗೂಗಲ್ಗೂ ಒಂದು ಪತ್ರ ಬರೀರಿ. ಈಗ ಮಾಜಿ ಮುಖ್ಯಮಂತ್ರಿಗಳು.
ಮೆಟಾ ಗೂಗಲ್ ಮ್ಯಾಪ್ಗಳಲ್ಲಿ ಆಗಿರುವ ಅನುವಾದದ ಎಡವಟ್ಟು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಸಮಸ್ಯೆಗೆ ಪರಿಹಾರ ಹುಡುಕುವ ಕೆಲಸ ತುರ್ತಾಗಿ ಆಗಬೇಕಿದೆ. Hanumanth, political bureau, Republic Kannada.
Google ಮೆಟಾದಲ್ಲಿನ ಕನ್ನಡದ ತಪ್ಪು ಪದ ಬಳಕೆ ಕನ್ನಡಿಗರ ಪಿತ್ತವನ್ನ ನೆತ್ತಿಗೇರಿಸಿದೆ. ಸ್ವತಃ ಸಿಎಂ siddaramaiah ಅವರೇ ಗರಂ ಆಗಿದ್ದು ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದು ತಾಂತ್ರಿಕ ಯುಗ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದ್ರೆ ಅಂಗೈನಲ್ಲೇ ಎಲ್ಲ ಸಿಗುತ್ತೆ. ಆದ್ರೆ ಇದೇ ಟೆಕ್ನಾಲಜಿ ಎಡವಟ್ಟು ಮಾಡಬಹುದು ಅನ್ನುವುದಕ್ಕೆ ಈ ಪೋಸ್ಟ್ ಒಂದೇ ಸಾಕ್ಷಿ. ನಿಧನರಾದ ಬಹುಭಾಷಾ ತಾರೆ ಹಿರಿಯ ನಟಿ ಬಿ ಸರೋಜಾದೇವಿ ಪಾರ್ಥಿವ ಶರೀರಕ್ಕೆ ಸಿಎಂ ಸಿದ್ದರಾಮಯ್ಯ ಅಂತಿಮ ನಮನ ಸಲ್ಲಿಸಿದ್ದರು. ಮೆಟಾ ಸ್ವಯಂ ಅನುವಾದದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾಸ್ಡ್ ಅವೇ ಅಂತ ಆಗಿದೆ. ಮೆಟಾ ಪ್ಲಾಟ್ಫಾರ್ಮ್ಗಳಲ್ಲಿ ಕನ್ನಡ ವಿಷಯದ ದೋಷಪೂರಿತ ಪದಗಳಿಂದ ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಎಚ್ಚೆತ್ತಿದ್ದಾರೆ. ಮೆಟಾದಲ್ಲಿ ಕನ್ನಡ ವಿಷಯದ ಸ್ವಯಂ ಅನುವಾದದ ದೋಷಗಳು ಸತ್ಯ ವಿರೂಪಗೊಳಿಸಿ ಬಳಕೆದಾರರನ್ನ ದಾರಿ ತಪ್ಪಿಸುತ್ತಿವೆ. ಕೂಡಲೇ ಈ ದೋಷಗಳನ್ನು ಸರಿಪಡಿಸುವಂತೆ ಮೆಟಾಕ್ಕೆ ಪತ್ರ ಬರೆದಿದ್ದಾರೆ. ಮತ್ತೊಂದೆಡೆ ಗೂಗಲ್ ಮ್ಯಾಪ್ನಲ್ಲಿ ಇಂಗ್ಲಿಷ್ನಿಂದ ಕನ್ನಡ ಅನುವಾದದ ಎಡವಟ್ಟು ಆಗಿದೆ. ಸುಮಾರು 71,000 ಊರಿನ ಹೆಸರುಗಳ ಅನುವಾದದಲ್ಲಿ 50,000 ಊರಿನ ಹೆಸರು ತಪ್ಪು ಆಗಿ ಮುದ್ರಿತವಾಗಿದೆ.
ನಮ್ಮ ಊರಿನ ಹೆಸರುಗಳು ಸರಿಯಾಗಿ ಅನುವಾದ ಆಗಿಲ್ಲ ಎಂಬುದು 100ಕ್ಕೆ 100 ನಿಜ. ಮತ್ತು ಡಿ.ವಿ. ಸದಾನಂದಗೌಡರು ಹೇಳುವುದಕ್ಕೆ ಮುನ್ನವೇ ಅದು ನಮ್ಮ ಗಮನಕ್ಕೆ ಬಂದಿದೆ. ಮತ್ತು ಅದು ಮಾತ್ರ ಅಲ್ಲ, ಈಗ ನ್ಯಾಷನಲ್ ಹೈವೇ ಅಥಾರಿಟಿ NH ಇದೆಯಲ್ಲ, ಹೈವೇ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಆಯಾಯ ಊರುಗಳ ಹೆಸರು ಬರೀತಾರಲ್ಲ, ಅಲ್ಲಿ ಕೂಡ ತಪ್ಪುಗಳಿದೆ.
ಗೂಗಲ್ ಮೇಲೆ ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಪ್ರಾಧಿಕಾರಕ್ಕೆ ಇಲ್ಲ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಬಿಜೆಪಿ ಸಂಸದರು ಗೂಗಲ್ಗೂ ಪತ್ರ ಬರೆದು ಮನವಿ ಮಾಡಲಿ ಅಂತ ಕೋರಿದ್ದಾರೆ.
ಹಾಗಾಗಿ ತಪ್ಪು ಗೂಗಲ್ನಲ್ಲಿ ಮಾತ್ರ ಅಲ್ಲ, ಅನೇಕ ಕಡೆ ಇದೆ. ಇದನ್ನ ಹೇಗೆ ಪರಿಹರಿಸುವುದು ಎಂಬುದು ಒಂದು ಬಹಳ ದೊಡ್ಡ ಸಮಸ್ಯೆ. ಈಗ ಪ್ರಾಧಿಕಾರದ ಮೇಲೆ ಹೊತ್ತು ಹಾಕೋದು ಬಹಳ ಸುಲಭ. ಈಗ ನಾನೇನು ರಿಕ್ವೆಸ್ಟ್ ಮಾಡ್ತೀನಿ ಸದಾನಂದ ಗೌಡರನ್ನ ಅಂತಂದ್ರೆ, ನೀವು ನಮಗೆ ಬರೆಯುವುದರ ಜೊತೆಗೇನೆ ನೀವು ಗೂಗಲ್ಗೂ ಒಂದು ಪತ್ರ ಬರೀರಿ. ಈಗ ನೀವು ಮಾಜಿ ಮುಖ್ಯಮಂತ್ರಿಗಳು.
ಮೆಟಾ ಗೂಗಲ್ ಮ್ಯಾಪ್ಗಳಲ್ಲಿ ಆಗಿರುವ ಅನುವಾದದ ಎಡವಟ್ಟು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನುಂಗಲಾರದ ತುತ್ತಾಗಿದೆ. ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಸಮಸ್ಯೆಗೆ ಪರಿಹಾರ ಹುಡುಕುವ ಕೆಲಸ ತುರ್ತಾಗಿ ಆಗಬೇಕಿದೆ. Hanumanth, political bureau, Republic Kannada.
Google ಮೆಟಾದಲ್ಲಿನ ಕನ್ನಡದ ತಪ್ಪು ಪದ ಬಳಕೆ ಕನ್ನಡಿಗರ ಪಿತ್ತವನ್ನ ನೆತ್ತಿಗೇರಿಸಿದೆ. ಸ್ವತಃ ಸಿಎಂ siddaramaiah ಅವರೇ ಗರಂ ಆಗಿದ್ದು ಟ್ವೀಟ್ ಮಾಡಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದು ತಾಂತ್ರಿಕ ಯುಗ. ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದ್ರೆ ಅಂಗೈನಲ್ಲೇ ಎಲ್ಲ ಸಿಗುತ್ತೆ. ಆದ್ರೆ ಇದೇ ಟೆಕ್ನಾಲಜಿ ಎಡವಟ್ಟು ಮಾಡಬಹುದು ಅನ್ನೋದಕ್ಕೆ ಈ ಪೋಸ್ಟ್ ಒಂದೇ ಸಾಕ್ಷಿ. ನಿಧನರಾದ ಬಹುಭಾಷಾ ತಾರೆ ಹಿರಿಯ ನಟಿ ಬಿ ಸರೋಜಾದೇವಿ ಪಾರ್ಥಿವ ಶರೀರಕ್ಕೆ ಸಿಎಂ ಸಿದ್ದರಾಮಯ್ಯ ಅಂತಿಮ ನಮನ ಸಲ್ಲಿಸಿದ್ದರು. ಮೆಟಾ ಸ್ವಯಂ ಅನುವಾದದಲ್ಲಿ ಸಿಎಂ ಸಿದ್ದರಾಮಯ್ಯ ಪಾಸ್ಡ್ ಅವೇ ಅಂತ ಆಗಿದೆ. ಮೆಟಾ ಪ್ಲಾಟ್ಫಾರ್ಮ್ಗಳಲ್ಲಿ ಕನ್ನಡ ವಿಷಯದ ದೋಷಪೂರಿತ ಪದಗಳಿಂದ ಸಿಎಂ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಎಚ್ಚೆತ್ತಿದ್ದಾರೆ. ಮೆಟಾದಲ್ಲಿ ಕನ್ನಡ ವಿಷಯದ ಸ್ವಯಂ ಅನುವಾದದ ದೋಷಗಳು ಸತ್ಯ ವಿರೂಪಗೊಳಿಸಿ ಬಳಕೆದಾರರನ್ನ ದಾರಿ ತಪ್ಪಿಸುತ್ತಿವೆ. ಕೂಡಲೇ ಈ ದೋಷಗಳನ್ನು ಸರಿಪಡಿಸುವಂತೆ ಮೆಟಾಕ್ಕೆ ಪತ್ರ ಬರೆದಿದ್ದಾರೆ. ಮತ್ತೊಂದೆಡೆ ಗೂಗಲ್ ಮ್ಯಾಪ್ನಲ್ಲಿ ಇಂಗ್ಲಿಷ್.